ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ರೇಖಾ ಯಾರು ರೇಖಾ ಯಾರು ಅಂತ ಕೇಳ್ತಾ ಇದ್ದೀರಾ. ವಿಜಯ್ಗಾಗ್ಲಿ ರೇಖಾಗಾಗ್ಲಿ ಯಾವುದೇ ಸಂಬಂಧ ಇಲ್ಲ. ಯಾವುದೋ ಒಂದು ಸಂಸ್ಥೆಯಿಂದ ರೇಖಾಗೆ ಮತ್ತೆ ಮಗುಗೆ ವಿಜಯ್ ಸಹಾಯ ಮಾಡ್ತಾ ಇದ್ದಾನೆ. ಮುಂದೆ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ. ಏ ಆ ಗುಂಡಮ್ಮನವರು ತೋಟದಾಗೆ ಬಾಳೆ ಗಿಡಗಳು ಮುರ್ದಾಕಂತ ಹೋಗೋಣ, ಬತ್ತೀಯಾ? ಅಯ್ಯೋ ಗುಂಡಂದು ಅಕ್ಕ ಅಂದ್ರೆ ರಾಧಂದು ಅಕ್ಕ ಅಷ್ಟೇ. ನಿಮ್ದಕ್ಕೂ ಮದುವೆ ಮಾಡುತ್ತೆ. ರಾಧಂದು ಅಕ್ಕ ಅಂತ ಕರೀರಿ, ಕೇಳಿಸ್ಕೊಂಡ್ರೆ ಅಷ್ಟೇ. ನಮ್ದಕ್ಕೂ ನಿಮ್ದಕ್ಕೂ ಸರಿಯಾಗಿ ಮರ್ಯಾದೆ ಮಾಡುತ್ತೆ. ಅಯ್ಯ, ಐಮನ್ ತಲೆ ಕೂದಲೇ ಇಲ್ಲ, ಇನ್ನು ಐಮನ್ ಗುಂಡಮ್ಮ ಅಂದ್ರೆ ಇನ್ನೇನೋಣ. ಆಯ್ತಾ, ಹೋಗೋಣ ಇನ್ನ. ನಮ್ದಕ್ಕೂ ಬರಲ್ಲ ಗೌರಿದು ಅಕ್ಕ. ರಾಧಂದು ಅಕ್ಕ ಸರಿಯಾಗಿ ಊಟನೇ ಹಾಕಲ್ಲ, ಹೋಗಿ. ನಾನು ರಾಜಂದು ಅಣ್ಣ ಇದ್ದಾರಲ್ಲ ಅವ್ರದಕ್ಕೂ ತೋಟಕ್ಕೆ ಹೋಗ್ತೀನಿ, ನಿಮ್ದಕ್ಕೂ ಹೋಗಿ ಬೇಕಾದ್ರೆ. ಏ ಬಾರೆ ಬಾ, ನಾನು ನಿನ್ನೆನೇ ಹೇಳಿದ್ದೀನಿ ಅಕ್ಕ, ನೀನು ಸರಿಯಾಗಿ ಊಟನೇ ಹಾಕಲ್ಲ, ಒಂದು ಲೋಟ ಕಾಪಿನೂ ಕೊಡಲ್ಲ ಅಂತ. ಇಲ್ಲಮ್ಮ ಕೊಡ್ತೀನಿ ಬರ್ರೆ, ಬೇರೆ ಏನೋ ನಾನು ಆಲೂಗಡ್ಡೆ ಎಲ್ಲ ಉಣ್ಬೇಕು, ಅದಕ್ಕೆ ಬಾಳೆ ಗಿಡಗಳು ಮುರ್ಸಾಕ್ತಾ ಇದ್ದೀನಿ ಅಂತಂದ್ಲು. ಬಾ ಹೋಗೋಣ.
ಓ, ಇಲ್ಲೇ ಇದ್ದೀರಾ? ನೀರು ಹಿಡಿತಾ ಇದ್ದೀರಾ? ನಾನು ನಿಮ್ಮ ಮನೆ ಹತ್ರಕ್ಕೆ ಹೋಗೋಣ ಅನ್ಕೊಂಬನ್ನೆ, ಇಲ್ಲೇ ಇದ್ದೀರಾ ಹೆಂಗೂ ಇಬ್ರು.
ನಿಮ್ದಕ್ಕೂ ಯಾವಾಗ ಬಂದ್ರಿ? ಓ, ನಮ್ದಕ್ಕೂ ಇವತ್ತೇ ನೋಡ್ತಾ ಇದ್ದು ನಿಮ್ದಕ್ಕೂನ. ಓ ಏನಣ್ಣ ನಮ್ಮನ್ನ ನೋಡ್ಕೊಂಡ್ ಬಂದಿದ್ದು?
ನಮ್ಮ ತೋಟ ಇಷ್ಟು ದಿನದಿಂದ ಬೀಡು ಬಿದ್ದಿತ್ತಲ್ಲಮ್ಮ, ನಿನ್ನೆ ಎಲ್ಲನೂ ರಷ್ಟು ಉತ್ಸಿದ್ದೀನಿ ಟ್ಯಾಕ್ಟ್ರೊಳಗೆ. ಅದಕ್ಕೆ ಹುಲ್ಲು ಆ ಕಡ್ಡಿ ಕಸ ಎಲ್ಲ ಹಂಗೆ ತೆಗಿಬೇಕು. ರಷ್ಟು ಬದನೆನಾರು ಸೊಪ್ಪು ಎಲ್ಲ ಹಾಕೋಣ ಅಂತಮ್ಮ, ಏನೋ ಚಿಕ್ಕ ಚಿಕ್ಕದಾಗೆ.
ಓ ಚೇರ್ಮನ್ದು ಅಣ್ಣ, ನಿಮ್ದಕ್ಕೂ ಬದನೆಕಾಯಿ ಹಾಕ್ತೀರಾ? ಚೇರ್ಮನ್ದು ಅಣ್ಣ, ನಿಮ್ದಕ್ಕೂ ಹೇಳ್ತಾ ಇರೋದು, ನಿಮ್ದಕ್ಕೂ ಬದನೆಕಾಯಿ ಹಾಕ್ತೀರಾ ಅಂತ.
ಅಮ್ಮ ಫಾತಿಮಾ, ನೀನೇನು ಮಾತಾಡಬೇಡಮ್ಮ. ನೀನು ಮಾತಾಡೋದು ನಂಗೆ ಹೆಂಗಂಗೋ ಕೇಳಿಸ್ತದೆ. ನೀನು ಮಾತಾಡೇ ಬೇಡ, ಬಾಯಿಗೆ ಫೆವಿಕಾಲ್ ಹಾಕೊಂಡು ಸುಮ್ಮನೆ ಇದ್ದೋಗ್ಬಿಡು.
ಚೇರ್ಮನ್ದುಕ್ಕು ಅಣ್ಣ, ನಾನ್ ಕೇಳ್ತಾ ಇರೋದೇನು, ನಿಮ್ದಕ್ಕೂ ಬದನೆಕಾಯಿ ಹಾಕ್ತಾ ಇದ್ದೀರಾ ಅಂತ. ಅಣ್ಣ ಹಂಗೆಲ್ಲ ಏನ್ ತಪ್ಪು ತಿಳ್ಕೊಂಬೇಡ ನಾವು. ಫಾತಿಮಾ ಮಾತಾಡೋದು ಆವತ್ತಿಂತ ಹಂಗೆ ಅಲ್ಲ, ಹಂಗೆ ಮಾತಾಡೋದ, ಅದಕ್ಕೆ ಯಾಕೆ ನಾನು ತಪ್ಪು ತಿಳ್ಕೊಂತ ಇದೀಯಾ? ಚೇರ್ಮನ್ ದುಕ್ಕು ಅಣ್ಣ, ನಿಮ್ದಕ್ಕೂ ತೋಟದಲ್ಲಿ ಬದನೆಕಾಯ್ದು ಕಾಯಿ ಹಾಕ್ತೀರಾ ಅಂತ ನಾನು ಕೇಳ್ತಾ ಇರೋದು. ನಿಮ್ದಕ್ಕೂ ಯಾಕೆ ಬೇರೆ ಬೇರೆ ತರ ಅನ್ಕೊಂತೀರಾ?
ಮೋ ಫಾತಿಮಾ, ನಿನ್ನ ಹತ್ರ ಮಾತಾಡೋವಾಗ ಹುಷಾರಾಗಿರ್ಬೇಕಮ್ಮ. ಅಯ್ಯೋ ರಾಮ.
ಅಯ್ಯೋ ಅಲ್ಲ, ನಿಮ್ದಕ್ಕೂ ಯಾಕೆ ಬೇರೆ ಬೇರೆ ಅರ್ಥ ಮಾಡ್ಕೊಂತೀರಾ? ನಡೀರಿ, ನಾವು ನಿಮ್ದಕ್ಕೂ ಕೆಲ್ಸಕ್ಕೆ ಬರ್ತೀರಿ. ನಿಮ್ದಕ್ಕೂ ಚೆನ್ನಾಗಿದಾರ ಅಣ್ಣ?
ನಿಮ್ದಕ್ಕೂ ಚೆನ್ನಾಗಿದ್ದಾರ ಅಂದ್ರೆ ಏನಮ್ಮ ಫಾತಿಮಾ?
ಅಣ್ಣ ನಿಮ್ ಹೆಂಡ್ತಿನ ಕೇಳ್ತಾ ಇರೋದಣ್ಣ. ನಿಮ್ದಕ್ಕೂ ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ ಚೇರ್ಮನ್ ಅಣ್ಣ. ಕೇಳ್ತಾ ಇರೋದೇನೋ ನಿಮ್ದಕ್ಕೂ ಹೆಂಡತಿ ಚೆನ್ನಾಗಿದಾರ ಅಂತ.
ಹ್ಞೂ ಚೆನ್ನಾಗವ್ರಮ್ಮ ಫಾತಿಮಾ, ಚೆನ್ನಾಗವ್ರೆ.
ನಿಮ್ದಕ್ಕೂ ಬೇಟ ಏನ್ ಕೆಲಸ ಮಾಡ್ತಾ ಇದೆ ಅಣ್ಣ ಬೆಂಗಳೂರಲ್ಲಿ?
ಅವನಾ ಯಾವುದೋ TV9 ಆಫೀಸಾಗೆ ಕೆಲಸ ಮಾಡ್ತಾವನಮ್ಮ.
ಸರಿ ಹೋಗೋಣ ಇವತ್ತು ರಾಧಕ್ನವರ ತೋಟದಾಗ ಬಾಳೆ ಗಿಡಗಳು ಮುರಿಬೇಕು, ಓದ್ತೀರಿ, ನಾಳೆ ಬರ್ತೀರಣ್ಣ. ಚೇರ್ಮನ್ದು ಅಣ್ಣ, ನಿಮ್ದಕ್ಕೂ ಹತ್ರ ಬರ್ತೀರಿ, ನಿಮ್ದಕ್ಕೂ ಏನ್ ಬೇಜಾರ್ ಮಾಡ್ಕೊಂಬೇಡಿ ನೀವು.
ಸರಿನಮ್ಮ, ಆಯ್ತಮ್ಮ, ನಾನು ಓದ್ತೀನಿ.
ಏ ಫಾತಿಮಾ, ನೀನ್ ಮಾತಾಡೋದೆಲ್ಲ ಅವ್ರಿಗೆ ಏನೋ ಒಂಥರ ಕೇಳಿಸ್ತೈತೆ. ನಾನು ಹೇಳ್ತಾನೆ ಇದ್ದೀನಿ ನೀಟಾಗಿ ಕನ್ನಡ ಮಾತಾಡೆ ಮಾತಾಡೆ ಅಂತ, ನೀನ್ ಮಾತಾಡ್ತಾ ಇಲ್ಲ. ಅಯ್ಯೋ ಒಳ್ಳೆ ತಮಾಷೆಮ್ಮ ನಿಂದು. ಗೌರಿದು ಅಕ್ಕ, ನಮ್ದಕ್ಕೂ ಮಾತಾಡೋದು ಹೀಗೆ. ಏ ನಡೀರಿ ಅಕ್ಕ ಹೋಗೋಣ.
ಅಮ್ಮ, ಚೆನ್ನಾಯ್ತಮ್ಮ, ಅಮ್ಮ ಚೆನ್ನಾಯ್ತೆ.
ಚೆನ್ನಾಗೈತಾ? ಹಾಡಮ್ಮ ಹಾಡು.
ಅಮ್ಮ ಜಾನಕು ತತ್ತೋಡಮ್ಮ, ಇಂಥದ್ದೇ ಜಾನಕು ಬೇಕಮ್ಮ. ಆ ತರಕ್ಕ ಅವಳು, ಆ ತರಕ್ಕ.
ಜಾನು ಇನ್ನೂ ಚಿಕ್ಕ ಪಾಪನಮ್ಮ, ಅವಳಕ್ಕೆ ಇವೆಲ್ಲ ಬೇಡ, ಬಿದ್ದೋಗ್ಬಿಡ್ತಾಳೆ. ಬಿದ್ದೋಗ್ಬಿಟ್ರೆ ಹಬ್ಬ ಹೋಗ್ಬಿಡ್ತೈತೆ ಅವಳಕ. ಅವಾಗ ಡಾಕ್ಟ್ರು ಇಂಜೆಕ್ಷನ್ ಕೊಟ್ಬಿಡ್ತಾರೆ.
ಓ ಅದಾ, ಬೇರೆ ಬೇರೆ ಅಮ್ಮ, ಬೇರೆ ಬೇರೆ.
ಏ ರಾಜಾ, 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 ಏಯ್ ಒಳಗಿದೇನ ಕೇಳಿಸ್ತಾ ಇಲ್ಲ ನನಗ? ಏಯ್ ಪಿಲ್ಟು, ಎಲ್ಲ ರಾಜನ
ರಾಜಣ್ಣ ಒಲ್ಲರ, ಅವನೇ ಒಲ್ಲರ.
ಹೊರಗಡೆ ಇದ್ರೆ ಕೇಳಿಸ್ತಾ ಇಲ್ಲನಾ? ಬಾರ ಇಲ್ಲೇ.
ಏನದ್ಕೇತು ಹಂಗೆ ಬಂದು ಬೀದಿಗೆ ಬಿಡ್ಕೊಂತ ಇದೆಯಾ? ಹಾಂ,
ಯಾರನ್ ಕೇಳ ದ್ಯಾವಪ್ಪನ ತೋಟಕ್ಕೆ ನೀರು ಬಿಟ್ಟೆ ನೀನು? ಹಾ, ನಮ್ಮ ಅಲ್ಲಿ ಬಾಡೆ ಗಿಡಗಳು ಒಣಗ್ತವೆ, ಅವಕ್ಕೆ ನೀರಿಲ್ದಿರ. ಅಲ್ಲ, ಇನ್ನ ಬೇಸಿಗೆ ಬಂತು, ನೀರು ಸಾಲ್ತೈತಾ? ಯಾರನ್ ಕೇಳ್ಬಿಟ್ಟೆ?
ಇದೊಳ್ಳೆ ಚೆನ್ನಾಗೈತಲ್ಲ ಅದಕ್ಕೆ. ಅದು ನಾವು ಬೋರ್ ಹಾಕ್ಸಿರೋದು, ನಮ್ಮ ನೀರು ನಮ್ಮಿಷ್ಟ, ಯಾರನ್ನೋ ಏನು ಕೇಳಬೇಕು?
ಓಹೋ, ಪರವಾಗಿಲ್ಲ, ಮಾತಾಡೋದು ಚೆನ್ನಾಗಿ ಕಲ್ತಿದ್ಯಾ? ನಾವು ಕೂಡ ಇದ್ದಂಗೆ ಅಲ್ಲ ಬೋರಾಕಿದ್ದು. ಅವತ್ತು ನೀವೇನು ಹೇಳಿದ್ರೆ? ನಿಮ್ಗೂ ಒಂದಷ್ಟು ಜಾಗ ಕೊಟ್ಟಿದ್ರೆ ಅದಕ್ಕೂ ಇಲ್ಲಿಂದಲೇ ನೀರು ಬರ್ತವೆ ಅಂತ ಬೊಗಳ್ತ್ರಿ ತಾನೆ ನೀನು ನಿಮ್ಮಣ್ಣ. ಹಾ, ಇವಾಗ ಅವ್ನ್ಗೆ ಯಾಕೆ ನೀರು ಬಿಟ್ಟಿರೋದು? ನಾನು ಹೋಗಿ ಎಲ್ಲ ಪೈಪ್ಗಳು ಕಿತ್ತಾಕ್ತೀನಿ, ಅದು ಯಾರು ಏನು ಮಾಡ್ತಾರೆ ನೋಡೋಣ. ಎಲ್ಲ ಈ ಮಿಟ್ಕ್ಲಾಡಿ ಹೇಳ್ಕೊಟ್ಲೇನೋ? ಇವಳೇ ಮಿಟ್ಕ್ಲಾಡಿ ಕಮ್ಮಿ ಆದೋಳ. ಹಾ,
ಅದಕ್ಕೆ ನೀನು ಬಂದಿರೋದು ತಾಟ ಸುದ್ದಿ ಮಾತಾಡಕ್ಕ. ನನ್ನ ಸಂಸಾರ ಸುದ್ದಿ ಏನಾರು ಮಾತಾಡಿದೆ ಅಂದರೆ ನಿಂಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ. ಇನ್ನ ಅಲ್ಲ, ಬಳೆ ಗಿಡಕ್ಕೆ ನೀರು ಕಟ್ತೀರಾ, ಒಣಗಾಕ್ಬಿಟ್ಬಿಟ್ಟು ಇಲ್ಲಿ ಬಂದು ಬಾಯಿ ಬಡ್ಕಂತ ಇದೆಯಾ? ಹೋಗು ಬಿಟ್ಕೋ ಹೋಗು, ಯಾರು ಬೇಡ ಅಂತ ಹೇಳಿದ್ರು?
ಏಯ್, ನಾನು ನೀರು ಬಿಟ್ಕೊಂತೀನೋ ಇರ್ತೀನೋ ಅದೆಲ್ಲ ನಿನ್ಗೆ ಬೇಕಾಗಿಲ್ಲ. ನೀವು ದ್ಯಾವಪ್ಪನ ನೀರು ಬಿಟ್ಕೊಡ್ದು ಅಷ್ಟೇ. ನಾನು ಹೋಗಿ ಪೈಪ್ಗಳೆಲ್ಲ ಕಿತ್ತಾಕ್ತೀನಿ ಇವಾಗ. ಎಲ್ಲ ಕುಡ್ಗೋಲ್ ಎತ್ಕೊಂಡು ಕೊಯ್ತತ್ ಬಿಸಾಕ್ತೀನಿ.
ಪೈಪುಗಳು ನಿಂಗೆ ತಾಕತ್ತಿದ್ರೆ ಮುಟ್ಟಿ ನೋಡು, ಆಮೇಲೆ ಐತೆ ನಿಂಗೆ ಗ್ರಾಚಾರ. ನಿಂದೆಷ್ಟು ಅಷ್ಟು ನೋಡ್ಕೊ, ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ನೀನು. ನಾವೇನೋ ನಿಂಗೆ ನೀರು ಬಿಡಲ್ಲ ಅಂತ ಹೇಳಿದ್ರಾ? ಇಲ್ಲ ನೀರು ಕಮ್ಮಿ ಮಾಡಿದ್ದೀರಾ? ಏನೋ ಇಲ್ಲಿ ಬಂದ್ಬಿಟ್ಟು ಅಲ್ಲಿ ತಡಿ ದೊಡ್ಡದಾಗ ಮಾತಾಡಕ್ಕ. ಏನೋ ನಿಮ್ಮ ತೋಟದಾಗಿಂದ ನಾವು ನೀರು ಬಿಟ್ಟಂಗೆ ಇಲ್ಲಿ ಬಂದು ಬಿಡ್ಕೊಂತ ಇದೆಯಾ ನಮ್ಮನೆ ಮುಂದೆ? ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ಲ? ಯಾವಾಗಲೂ ಇದೇನಾ ನಿನ್ನ ಕೆಲಸ? ಹಾಂ,
ಏಯ್, ನಂಗೂ ಭಾಗ ಐತೆ, ಮರ್ತೋಗಿದ್ದೀರೇನೋ? ಹಾ,
ನಿನ್ನ ಭಾಗ ಯಾವಾಗೋ ನಿಮ್ಗೆ ಕೊಟ್ಬಿಟ್ಟಿದ್ದೀರತ್ಗೆ, ಯಾಕೆ ನೀನು ಮರ್ತೋಗಿದ್ದೀಯೇನೋ? ನಿಮ್ದು ಯಾವ ಭಾಗ ಯಾವುದು ನಮ್ಮ ಹತ್ರ ಬಾಕಿ ಇಲ್ಲ. ನಿನ್ನ ಭಾಗಕ್ಕೆ ಏನು ಬರಬೇಕೋ ಆ ಜಾಗ ಎಲ್ಲ ನೀನು ಕೊಟ್ಟೈತೆ. ಸುಮ್ಮನೆ ಸಿಕ್ಕಾಪಟ್ಟೆ ಮಾತಾಡೋಕೆ ಬರಬೇಡ ನೀನು ಇಲ್ಲೇ. ನಮ್ಮ ಅಣ್ಣ ಬರ್ಲಿರು ಹೇಳ್ತೀನಿ.
ನಿಮ್ಮ ಅಣ್ಣ ಅಲ್ದಿರ ಅವ್ರ ಅಪ್ಪನ ಬರ್ಲಿ, ನಂಗೇನು ತಿಗ್ಲಿಲ್ಲ. ನಿಂಕೇನು ತಿಗ್ಲಾತದ್ ಬಿಡು, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ಲ ನಿಂಕ. ಮೂರು ಬಿಟ್ಟು ನಿಂತ್ಕೊಂಡಿದ್ಯಾ ನೀನು? ಓಹೋ, ನೀನ್ ಮಹಾಪತಿವ್ರತೆ, ನನ್ ಕೇಳಕ್ ಬಂದ್ಬಿಟ್ಲು. ಬಾಯ್ ಮುಚ್ಕೊಂಡು ಕೂತ್ಕೊಳ್ಳಲ್ಲ ನೀನು.
ಅದಕ್ಕೆ ಆವಾಗೇನೆ ಹೇಳಿದ್ದೀನಿ, ನಿಂದೆಷ್ಟು ಅಷ್ಟು ನೋಡ್ಕೊಂಡು ಹೋದ್ರೆ ಸರಿ ಅಂತ. ನನ್ನ ಸಂಸಾರಕ್ಕೆ ತಲೆ ಹಾಕಿದ್ರೆ ನೋಡ ಆಮೇಲೆ ಚೆನ್ನಾಗಿರಲ್ಲ.
ಏಯ್, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡಲ್ಲ, ನನಗ್ ಬುದ್ಧಿ ಇಲ್ಲ. ಅದ್ ಯಾವಪ್ಪನ ತೋಟದಾಗ ನಮ್ಮ ತೋಟದಾಗಿಂದ ನೀರು ಅದು ಹೆಂಗ್ ಗೊತ್ತವ ನಾನು ನೋಡೇ ಬಿಡ್ತೀನಿ. ಹೋಗಿ ಎಲ್ಲ ಪೈಪ್ಗಳು ಒಂದ್ ಕಡೆಯಿಂದ ಕಿತ್ತು ಬಿಸಾಕ್ತೀನಿ, ನೋಡ್ತಾ ಇರು.
ಏ ರಜಾ, ಏನದು ಮನೆ ಮುಂದೆ ಗಲಾಟೆ? ಅಣ್ಣ ನೋಡೋಣ, ದ್ಯಾವಪ್ಪನ ತೋಟಕ್ಕೆ ನೀರು ಬಿಟ್ರಿ ಅಂತ ಅತ್ತಿಗೆ ಬಂದು ಮನೆ ಮುಂದೆ ಗಲಾಟೆ ಮಾಡ್ತಾವಳೆ. ಯಾಕೆ ಅವ್ರ ಅಪ್ಪನ ಸಂಪಾದನೆ ಮಾಡಿಕ್ಕಿದ್ದಂತ? ಹಾಂ, ಅವ್ರ ಅಪ್ಪನ ಸಂಪಾದನೆ ಮಾಡಿಕ್ಕಿರೋದಾಗ ಏನಾನ ದೇವಪ್ಪನ ಸಹಾಯ ಮಾಡ್ತಾ ಇದ್ದೀರಂತ? ಎಷ್ಟು ಸಂಪಾದನೆ ಮಾಡಿಕ್ಕಿದ್ದಂತ ಅವ್ರ ಅಪ್ಪನ? ಎರಡು ಬಿಟ್ಟು ಕಳಿಸ್ತೀರಾ? ಮನೆ ಹತ್ರಕ್ಕೆ ಬಂದವಳಲ್ಲ ಲಬೋ ಅಂತ ಬಾಯ್ ಬಡ್ಕಣಕ.
ನಿಂಗೇನು ಮಾಡೋಕ್ಕೇನು ಉದ್ಯೋಗ ಇಲ್ಲ? ಹಾಂ, ಮಾಡೋಕ್ಕೆ ಉದ್ಯೋಗ ಇಲ್ಲ? ಯಾವಾಗಲೂ ಇದೇನೆ ನಿನ್ನ ಕೆಲಸ? ಊರಾಗ ಯಾರು ನಿನ್ ಮಕ್ಕಳು ತುಂಬ ಯಾಕೋ ಸುಗ್ಗಿಯೋರಿಲ್ಲ, ಅದಕ್ಕೆ ನೀನು ಈ ಪಾಠಕ್ಕೆ ಬೀಳ್ತಾ ಇರೋದು. ಮಾಡೋಕೆ ಮೈ ತುಂಬ ಕೆಲಸ ಇದ್ದಿದ್ರೆ ಅವಾಗ ಸರೋಗಿತ್ತು ನಿಂಕ.
ನನ್ನನ್ನು ಕೇಳಿದಿರೋ ದ್ಯಾವಪ್ಪನ ತೋಟಕ್ಕೆ ಯಾಕೆ ನೀರು ಬಿಟ್ಟಿದ್ದು? ನನ್ನನ್ನು ಕೇಳಬೇಕಾಗಿತ್ತು ಒಂದು ಮಾತು.
ನೀನು ಯಾವ ದೊಡ್ಡ ಮನುಷ್ಯರು ಅಂತ ನಿನ್ನನ್ನು ಕೇಳಬೇಕು? ಹಾಂ, ಯಾವ ದೊಡ್ಡ ಮನುಷ್ಯರು ನೀನು? ನಡಿಯಲ್ಲೇ ನಡಿಯ ಇಲ್ಲಿಂದ. ಯಾವತ್ತೋ ನಿನ್ನ ಉಗ್ಗು ದೂರ ಇಕ್ಕಿದ್ದೀರಿ ನಾವು. ನೀನು ನಮ್ಮನ್ನೇನು ಕೇಳಬೇಕಾಗಿಲ್ಲ. ನಿಂಗೆ ಏನು ಭಾಗ ಬಂದದೋ ಅದೆಲ್ಲ ನಿನಗೆ ಕೊಟ್ಬಿಟ್ಟಿದ್ರಿ. ನಮ್ಮಿಷ್ಟ, ನಾವು ಏನಾನ ಮಾಡ್ಕೊಂತೀರಿ, ಅದನ್ನೆಲ್ಲ ನೀನು ಕೇಳಬೇಕಾಗಿಲ್ಲ. ನಿಂದೆಷ್ಟು ಅಷ್ಟು ನೋಡ್ಕೋ.
ಓ ಹಂಗೇನಾ? ಸರಿ ಆಯ್ತು, ನಾನು ಏನಂತ ತೋರಿಸ್ತೀನಿ ನಿಮ್ಕ.
ನೀನೇನಂತ ನಮಗೂ ಗೊತ್ತು, ನಡಿ ಇಲ್ಲಿಂದ. ನೀನು ಎಂಥ ಕಚ್ಚಡ ಅಂತ. ನಮ್ಮ ಮನೆ ಬಾಗ್ಲಿಗೆ ಬರಬೇಡ ಅಂತ ಎಷ್ಟು ಸತಿ ಹೇಳೋದು ನಿಂಕ? ಎಷ್ಟು ಸತಿ ಹೇಳ್ಬೇಕು? ನಡಿಯ ಇಲ್ಲಿಂದ.
ಹೆಂಗ್ ನೀರು ಬಿಡ್ತೀರ ನಾನು ನೋಡೇ ಬಿಡ್ತೀನಿ.
ನಡಿಯಂತೆ ಹೋಗು, ನಡಿಯಂತೆ. ಇಲ್ಲಿ ಬಂದ್ಬಿಟ್ಟು ಅವಳು ದೊಡ್ಡದಾಗಿ ಮಾತಾಡಕ್ಕ.
ಯಾಕಣ್ಣ ಅದಕ್ಕೆ ಹಿಂಗೆ ಆಡೋದು?
ದುರಂಕರನಪ್ಪ ದುರಂಕರ, ನಾನು ಅನ್ನೋ ದುರಂಕರ ಅವಳು ಕಂಗಾಡಿಸ್ತದೆ. ಬೆಳಗ್ಗೆ ಸುನಂದಮ್ಮನೂ ಅವ್ರಮ್ಮನ ಅವ್ರ ಮನೆಗಿಂದ ಬರ್ತಾಯಿದ್ರು. ಅವ್ರೇನೋ ಕಿತಾಪತಿ ಮಾಡಿರೋದು. ಅಯ್ಯ, ಇವಳು ಬೋಳ್ಕೊಂಡ್ರೆ ದಿಗ್ಲು ಬೀಳೋರು ಯಾರೂ ಇಲ್ಲಗನೆ. ನಡಿಯಪ್ಪ ನೀನು, ನಡಿ. ಬಬ್ಲು, ಉಯ್ಯಾಲೆ ಚೆನ್ನಾಗೈತೆ ಮನೆ?
ಹ್ಞೂ ದೊರಪ್ಪ, ಚೆನ್ನಾಗೈತೆ ನೋಡು. ಹೆಂಗ ಆಟ ಆಡೋದು ಚೆನ್ನಾಗೈತೆ ದೊರಪ್ಪ. ನಾನು ಜೋಡಿ ಅಕ್ಕ ಜೊತೆ ಈಚೆ ಹೋಗ್ಬೇಕು ದೊರಪ್ಪ, ನಾನು ಹೋಗ್ಬೇಕು.
ಇನ್ನೇ 2 ದಿವಸ ಹೋಲಿ ಮನೆ ಅವಾಗ ಹೋಗಿಯಾ? ಹೋಗಿಯಾ ಜ್ಯೋತಿ ಅಕ್ಕನ ಜೊತೆಗೆ ಹೋಗಿ ಅಂತೆ ಸ್ಕೂಲ್ಗೆ. ಸಂಗೀತ ನಡಿಯಮ್ಮ ಒಳಕ. ಅವಳ ಮಾತ್ಕೆಲ್ಲ ತಲೆ ಕೆಡಿಸ್ಕೊಂಬೇಡ, ನಡಿಯಮ್ಮ. ಅವಳು ಸರಿಯಿಲ್ಲ. ಅವಳೊಬ್ಳು ಸರಿಯಾಗಿದ್ದಿದ್ರೆ ನಾನೇ ಕಮ್ಮ ಇನ್ನೊಂದು ಮದುವೆ ಆಗ್ಬೇಕಾಗಿತ್ತು. ಅವಳು ಸರಿಯಿಲ್ಲ ನಡಿ. ಕಾಲ್ದಿಂದು ಹಿಂಗೆ ಕಿತಾಪತಿ ಮಾಡೋದೇ ಆಗೋಯ್ತು ಅವಳ ಜೀವನ.
ಅಲ್ಲ, ಅದು ಯಾವಣ್ಕ ನೀರು ಬಿಟ್ಟಿದ್ಕೆ ಇಷ್ಟೆಲ್ಲ ಮಾಡ್ತಾಳಲ್ಲ ಅದಕ್ಕೆ. ಥೂ, ನಂಗೆ ಕೊಬ್ಬಲೆ ಬೇಜಾರಣ್ಣ.
ನಡಿಯಪ್ಪ, ಅವಳ್ದೇನು ಹೊಸ್ದಾಗ ಕಾಲ್ದಿಂದು ಇದೇ ಕತೆ, ನಡಿ.
ಅಣ್ಣ, ಏನಣ್ಣ ಪೈಪುಗಳು ಗೀಪುಗಳು ಕಿತ್ತಾಕ್ಬಿಟ್ರೆ ಏನಣ್ಣ ಮಾಡೋದು?
ಅವಳು ಹೋಗಲ್ಲಿ ಪೈಪುಗಳು ಮುಟ್ಲಿ ನಡಿ, ಆಮೇಲೆ ಹೇಳೋಣ. ಅವಳೇನು ಸುಮ್ಮನೆ ಬಿಟ್ಬಿಡ್ತೀನಾ? ಹಾಂ.
ಜನ ಏನಣ್ಣ, ಬದುಕಿದ್ರೆ ಕಣ್ಣಾಗ ನೋಡಲ್ಲ, ಕೆಟ್ಟರೆ ಕೈಯಾಗಿಡಿಯಲ್ಲ. ಅದು ಎಂಥ ಜನನಣ್ಣ, ಅಯ್ಯೋ.